Chief Minister ಆಗ್ಲೇಬೇಕ್ರಿ. ನಿಮ್ ಜೀವನದಲ್ಲಿ ಆಗಲ್ಲ. I want to become a chief minister.
Siddaramaiah ಎಂಬ ಹೆಸರಿನ ನಾನು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾಗಿ.
ಸ್ನೇಹಿತರೆ, ಪೀಪಲ್ ಟಿವಿಗೆ ಸ್ವಾಗತ. ನಾನು ಮುರಳಿ ಮಾಲೂರು. ಸ್ನೇಹಿತರೆ, Siddaramaiah ಅವರು ದೇವರಾಜು ಅರಸು ನಂತರ ನಮ್ಮ ನಾಡು ಕಂಡಂತಹ ಅಪ್ರತಿಮ ಮಾನವೀಯ ರಾಜಕಾರಣಿ. ಇದನ್ನು ಎಲ್ಲರೂ ಸಹ ಒಪ್ಕೊಳ್ತಾರೆ, ಬಿ ಜೆ ಪಿಗರು ಸಹ ಒಪ್ಕೊಳ್ತಾರೆ. ಜನತಾ ಪರಿವಾರದಿಂದ ಕಾಂಗ್ರೆಸ್ ಅನ್ನುವಂತಹ ಸಾಫ್ಟ್ ಮನುವಾದಿ ಪಕ್ಷವನ್ನು ಸೇರಿಕೊಂಡ್ರೂ ಸಹ ಅದರ ರೋಗವನ್ನು ಕಿಂಚಿತ್ತೂ ಅಂಟಿಸ್ಕೊಳ್ಳದೆ ಅಪರೂಪದ ಕಾಂಗ್ರೆಸ್ಸಿಗನಾಗಿ ರೂಪಾಂತರವಾದ ಗಟ್ಟಿಗ ಅಂತ ಹೇಳ್ಬೋದು. ಬೆಂಗಳೂರನ್ನ ಸಿಂಗಾಪುರ್ ಮಾಡ್ತೇನೆ ಅಂತೇಳಿ ಅಧಿಕಾರಕ್ಕೆ ಬಂದಂತಹ ಎಸ್ ಎಂ ಕೃಷ್ಣ ಅವರಿಂದ ಕರ್ನಾಟಕ ಕಾಂಗ್ರೆಸ್ ನಾಲ್ಕೈದು ಭಾಗಗಳಾಗಿ ಪೀಸ್ ಪೀಸ್ ಆಗಿ ಒಡೆದು ಹೋಗಿತ್ತು. ಅದರ ಲಾಭ ಪಡ್ಕೊಂಡು ಬಿ ಜೆ ಪಿ ತನ್ನ ಬೆರಳೆಣಿಕೆ ಸಂಖ್ಯೆಯಲ್ಲಿದ್ದಂತಹ ಶಾಸಕರ ಸಂಖ್ಯೆಯನ್ನು ಡಬಲ್ ಮಾಡ್ಕೊಳ್ತಾ ಸಾಗ್ತಿತ್ತು. ಇದರ ಮಿಡಲಲ್ಲಿ ಎಸ್ ಎಂ ಕೃಷ್ಣ ಅವರ ದರ್ಪದಿಂದಲೇ ಕಂಬಾಲಪಲ್ಲಿಯ ಹತ್ಯಾಕಾಂಡವೂ ಆಯಿತು ಅನ್ನುವಂತಹ ಅನೇಕ ಆರೋಪಗಳು ಸಹ ಕೇಳಿಬಂದವು. ಯಾಕಂದರೆ ಎಸ್ ಎಂ ಕೆ ಅಧಿಕಾರಕ್ಕೆ ಬರೋ ತನಕ ಸೌಮ್ಯವಾಗಿದ್ದಂತೆ ಕಾಣ್ತಿದ್ದಂಥ ಕೆಲವು ಒಕ್ಕಲಿಗ ಮತ್ತು ರೆಡ್ಡಿ ಫ್ಯೂಡಲ್ ಮನಸ್ಥಿತಿಯವರು ಎಸ್ ಎಂ ಕೃಷ್ಣ ಅವರ ಅಧಿಕಾರಾವಧಿಯಲ್ಲಿ ಚಿಗಿದುಕೊಂಡ್ರು, ಬಲಿತುಕೊಂಡ್ರು, ಆಟ ಟೋಪುಗಳನ್ನು ನಡೆಸೋದಕ್ಕೆ ಶುರುಬಿಟ್ರು. ಬಳ್ಳಾರಿ, ಕನಕಪುರ ಮುಂತಾದ ಕಡೆಗಳಲ್ಲಿ ಗಣಿಗಾರಿಕೆ ಮಾಡೋದರ ಮೂಲಕ ಈ ಜಾತಿಗಳ ಪ್ರಭಾವಿಗಳು ಬಲಾಢ್ಯರಾಗಿ ಬೆಳೀತಾ ಬಂದರು. ದಲಿತರ ಸಾವು ನೋವುಗಳನ್ನು ಕೇಳೋರು ಇಲ್ಲದಂತಾಗಿತ್ತು ಆ ಒಂದು ಟೈಮಲ್ಲಿ. ಈಗಲೂ ಇಲ್ಲ ಬಿಡಿ, ಅದು ಬೇರೆ ವಿಚಾರ. ಅದಾದ ಮೇಲೆ ಕನಕಪುರದಲ್ಲಾದಂತಹ ದಲಿತ ಚಳುವಳಿಯನ್ನು ಹತ್ತಿಕ್ಕಲಾಯಿತು. ಹೋರಾಟ ಮಾಡ್ತಿದ್ದಂತಹ ಅನೇಕರ ಮೇಲೆ ನಾನಾ ರೀತಿಯ ಕೇಸುಗಳು ಸಹ ಬೀಳುತ್ತೆ. ದಲಿತ ಹೋರಾಟಗಾರರು ಐದಾರು ವರ್ಷಗಳ ಕಾಲ ಊರು ಬಿಟ್ಟು ತಲೆ ಮರೆಸ್ಕೊಳ್ಳುವಂತಹ ದುಸ್ಥಿತಿಯು ಆ ಒಂದು ಟೈಮ್ಗೆ ಎದುರಾಗಿತ್ತು. ಇಂಥ ಅದೆಷ್ಟೋ ಘಟನೆಗಳ ಕಾರಣದಿಂದ ಕಾಂಗ್ರೆಸ್ ದಲಿತ ವಿರೋಧಿ ಅನ್ನುವಂಥ ಹಣೆಪಟ್ಟಿಯನ್ನು ಸಹ ಕಟ್ಟಿಕೊಳ್ಳುತ್ತಿದ್ದಂತಹ ಟೈಮಲ್ಲೇ ಕಾಂಗ್ರೆಸ್ಗೆ ಆಗ್ತಿದ್ದ ಡ್ಯಾಮೇಜ್ ಕಂಟ್ರೋಲ್ ಮಾಡುವ ಒಬ್ಬೇ ಒಬ್ಬ ಸರ್ಜನ್ ಅರ್ಥಾತ್ ಪ್ರೋ ಮೆಕ್ಯಾನಿಕ್ನ ಅಗತ್ಯತೆ ಕಾಂಗ್ರೆಸ್ಗೆ ಬಹಳ ಇತ್ತು. ಆಗ ಈ ಕೈ ಕಮಾಂಡಿನ ಕಣ್ಣಿಗೆ ಬಿದ್ದವರೇ Siddaramaiah. ಸ್ನೇಹಿತರೆ, ಮುಂದಕ್ಕೆ ಹೋಗೋದಕ್ಕೂ ಮುನ್ನ ದಯವಿಟ್ಟು ಪೀಪಲ್ ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಎಸ್, ಜನತಾದಳದಲ್ಲಿ ಪ್ರಬಲವಾಗಿ ಬೆಳೀತಿದ್ದ ದೇವೇಗೌಡರ ಪ್ರಭಾವಳಿಯಲ್ಲಿ ತಾನು ಇಲ್ಲವಾಗ್ತೇನೆ ಅನ್ನೋ ಅರಿವು ಇಟ್ಕೊಂಡಿದ್ದಂತಹ Siddaramaiah ಅವರು ನೆಪೋಟಿಸಮ್ ರೋಗದಿಂದ ಬಳಲ್ತಿದ್ದ ಜೆ ಡಿ ಎಸ್ ಅನ್ನುವಂತಹ ಪಾರ್ಟಿಯಿಂದ ಒಂದು ಕಾಲನ್ನು ಯಾವತ್ತೂ ಹೊರಗಡೆ ಇಟ್ಟೇ ಇದ್ರು. ರಾಜ್ಯದ ಅನೇಕ ಬರಹಗಾರರು, ಬುದ್ಧಿಜೀವಿಗಳು, ಸಾಹಿತಿಗಳು, ಕಲಾವಿದರ ಒಡನಾಟವನ್ನು ಒಂದು ಸೈಡಲ್ಲೇ ಇಟ್ಕೊಂಡಿದ್ದಂತಹ ಸಿದ್ದು ಲೋಹಿಯಾ, ಗಾಂಧಿ, ಶಾಂತವೇರಿ ಗೋಪಾಲ್ ಗೌಡರ ರಾಜಕೀಯ ಪಟ್ಟುಗಳೇನಿದ್ದಾವೆ ಅವೆಲ್ಲವನ್ನು ಸಹ ರಾಜಕೀಯ ಸಿದ್ಧಾಂತಗಳನ್ನು, ಅವರೆಲ್ಲರ ರಾಜಕೀಯ ಸಿದ್ಧಾಂತಗಳನ್ನು ಕರಗತ ಮಾಡಿಕೊಂಡಿದ್ದಂಥದ್ದು ದೇವೇಗೌಡರಿಗೆ ಅಕ್ಷರಶಃ ನುಂಗಲಾರದ ತುತ್ತಾಗಿತ್ತು. ದೊಡ್ಡಗೌಡರನ್ನ ಹತ್ತಿರದಿಂದ ಕಂಡಂಥ ಎಲ್ರಿಗೂ ಸಹ ಈ ಒಂದು ಸತ್ಯ ಗೊತ್ತಿರುತ್ತೆ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲೇ ಜೆ ಎಚ್ ಪಟೇಲ್ ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿಯಾಗಿದ್ದ ಸಿದ್ದು ಅವರ ಬೆಳವಣಿಗೆಯನ್ನು ಸಹಿಸಿದಂತಹ ದೇವೇಗೌಡರು ಒಂದು ಪ್ರಾಪರ್ ಟೈಮ್ಗಾಗಿ ಕಾಯ್ತಾ ಕೂತಿದ್ರು. ನೆಕ್ಸ್ಟ್ ಎರಡು ಸಾವಿರದ ನಾಲ್ಕರಲ್ಲಿ ಧರ್ಮ್ ಸಿಂಗ್ ಅವರ ನೇತೃತ್ವದ ಕಾಂಗ್ರೆಸ್ ಜೆ ಡಿ ಎಸ್ ಪಾರ್ಟಿಗಳ ಜಂಟಿ ಸರ್ಕಾರದಲ್ಲೂ Siddaramaiah ಜೆ ಡಿ ಎಸ್ ಕಡೆಯಿಂದ ಪ್ರಭಾವಿಯಾದ ಕಾರಣ ಅಲ್ಲೂ ಅವರಿಗೆ ಉಪಮುಖ್ಯಮಂತ್ರಿ ಸ್ಥಾನ ಕೊಡಲೇಬೇಕಾದಂತಹ ಪರಿಸ್ಥಿತಿ ಬರುತ್ತೆ. ಜೆ ಡಿ ಎಸ್ನ ಕುಟುಂಬ ರಾಜಕಾರಣಕ್ಕೆ ಧಕ್ಕೆ ಆಗುವಂತಹ ಸೂಚನೆಯನ್ನು Siddaramaiah ಅವರು ಪದೇ ಪದೇ ನೀಡ್ತಾನೆ ಬರ್ತಿರ್ತಾರೆ. Because ಅವರ ಚಾರ್ಮ್ ಏನಿದೆ ಆ ಲೆವೆಲ್ಗೆ ಬಿಲ್ಡ್ ಆಗ್ತಾ ಇರುತ್ತೆ. ಇಂಥದ್ದೇ ಟೈಮಲ್ಲಿ ಹಿರಿಯ ವಕೀಲ ಮತ್ತು ಲೇಖಕರಾದಂತಹ ದ್ವಾರಕನಾಥ್ ಅವರು ಮತ್ತು ಅವರ ಒಂದು ಸ್ನೇಹಿತರೆಲ್ಲ ಸೇರಿ ಒಂದು ಅಹಿಂದ ಚಳುವಳಿಯನ್ನು ಕಟ್ಟಿ ಅದನ್ನು ಕರ್ನಾಟಕದಲ್ಲಿ ರಾಜಕೀಯದ ಒಂದು ಪ್ರಮುಖ ನಿರ್ಣಾಯಕ ಶಕ್ತಿಯಾಗಿ ಬೆಳೆಸಬೇಕು ಅಂತ ಒಂಥರ ಒಂದು ರೀತಿ ಹಂಬಲಿಸ್ತಾ ಇರ್ತಾರೆ. ಇದನ್ನೆಲ್ಲ ಗಮನಿಸುತ್ತಿದ್ದಂತಹ Siddaramaiah ಜೆ ಡಿ ಎಸ್ನಿಂದ ಹೊರಬರುವ ಸುವರ್ಣ ಅವಕಾಶಕ್ಕಾಗಿ ಇವರು ಸಹ ಒಂದು ರೀತಿ ಕಾಯ್ತಾ ಇದ್ರು ಅಂತಂದರೆ ತಪ್ಪಾಗಲಿಕ್ಕಿಲ್ಲ. ಈ ಕಡೆಗೆ ಅಹಿಂದ ಚಳುವಳಿಯ ಮುಖಂಡರು ಕೂಡ ಆ ಒಂದು ಟೈಮಲ್ಲಿ ಆ ಚಳುವಳಿಯ ಉದ್ಘಾಟನೆಗಾಗಿ ಒಬ್ಬ ಸೂಕ್ತ ಸೂಟಬಲ್ ವ್ಯಕ್ತಿಗಾಗಿ ಒಂದು ರೀತಿ ತಲಾಶ್ ನಡೆಸ್ತಾ ಇದ್ದಾಗ ಇವರ ಕಣ್ಣಿಗೂ ಬಿದ್ದವರೇ Siddaramaiah. ಯಾವುದೇ ಕಾರಣಕ್ಕೂ ಅಹಿಂದ ಚಳುವಳಿಯಲ್ಲಿ ಭಾಗವಹಿಸಬಾರ್ದು ಅನ್ನುವಂತಹ ದೇವೇಗೌಡರ ಕಟ್ಟಪ್ಪಣೆಯನ್ನು ಕೂಡ ಮೀರಿ Siddaramaiah ಅವರು ಅಹಿಂದ ಸಮಾವೇಶವನ್ನು, ಅಹಿಂದವನ್ನು ಉದ್ಘಾಟಿಸಿ ಅಲ್ಲಿ ಒಂದು ಅದ್ಭುತವಾದಂತಹ ಭಾಷಣವನ್ನು ಸಹ ಅಲ್ಲಿ ಮಾಡ್ತಾರೆ. ಆ ಭಾಷಣ ಅವರಿಗೆ ಬಹಳ ಒಂದು ಹೆಸರನ್ನು ತಂದುಕೊಟ್ಟು ಕುರುಬರ ಜಾತ್ಯತೀತ ನಾಯಕ ಅನ್ನುವಂತಹ ಪಟ್ಟವನ್ನು ಸಹ ಒಂದು ರೀತಿ ಅನಾಮತ್ತಾಗಿ ಕೊಡುತ್ತೆ. ಆ ಪಟ್ಟ ಕುರುಬರ ಜನಾಂಗವನ್ನು ಮುನ್ನೆಲೆಗೆ ತಂದು ಒಕ್ಕಲಿಗರನ್ನ ಹಿಂದಕ್ಕೆ ತಳ್ತು ಅನ್ನುವಂತಹ ಮೆಸೇಜ್ ಕೂಡ ಕೆಲವು ಕೆಲವು ಜಾಗಗಳಲ್ಲಿ, ಮೇನ್ ಮೇನ್ ಜಾಗಗಳಲ್ಲಿ ಹರಿದಾಡುತ್ತೆ. ಇದರ ನೆಕ್ಸ್ಟ್ ದೇವೇಗೌಡರು ತಮ್ಮ ಪ್ರತಿಷ್ಠೆಗೆ ಕುತ್ತು ಬಂತು ಅಂತ ಭಾವಿಸಿದ್ದೆ ತಡ Siddaramaiah ಅವರನ್ನ ತನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿಬಿಡ್ತಾರೆ. ಅಲ್ಲಿಂದ Siddaramaiah ತಿರುಗಿ ನೋಡಿದ್ದೇ ಇಲ್ಲ. ಅವರ ಅಧಿಕಾರದ ದಾರಿಯ ಶುಕ್ರದಶೆ ಓಪನ್ ಆಗಿ ಒಂದು ರೀತಿ ಓಪನ್ ಫೀಲ್ಡ್ ಆಗಿ ಕಾಣುತ್ತೆ. ಮುಟ್ಟಿದ್ದೆಲ್ಲವೂ ಸಹ ಚಿನ್ನವಾಗ್ತಾ ಹೋಗುತ್ತೆ. ರೋಗಿ ಬಯಸಿದ್ದು ಹಾಲುವನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನೋ ಅಂತಾರಲ್ಲ, ಹಾಗೆ Siddaramaiah ಎರಡು ಸಾವಿರದ ಆರರಲ್ಲಿ ಕಾಂಗ್ರೆಸ್ ಮನೆಗೆ ಬಂದು ಅಲ್ಲಿನ ಯಜಮಾನನ ಕುರ್ಚಿಯ ಮೇಲೆ ತಮ್ಮ ಫ್ಲಾಗನ್ನು ಹಾರಿಸ್ತಾರೆ. ಒಂದರ್ಥದಲ್ಲಿ ಕಾಂಗ್ರೆಸ್ಸಿಗೆ ಜಾತ್ಯತೀತ ವಿಟಮಿನ್ ಇಲ್ಲದೆ ಒಂದು ರೀತಿ ಬೆಡ್ ಮೇಲೆ ಇರುತ್ತೆ. Siddaramaiah ಅನ್ನುವಂತಹ ಔಷಧಿ ಕಾಂಗ್ರೆಸ್ಸಿಗೆ ಸಿಗುತ್ತೆ. ಅಹಿಂದ ಚಳುವಳಿಯ ಮೂಲ ಬೇರಾದಂಥ ಅಲ್ಪಸಂಖ್ಯಾತ, ಹಿಂದುಳಿದ ಮತ್ತು ದಲಿತ ಅನ್ನುವಂತಹ ತತ್ವ ಏನಿದೆ ಅದು ಸ್ವಲ್ಪ ಹೆಚ್ಚಾಗಿಯೇ ಏನು Siddaramaiah ಅವರ ತಲೆಯನ್ನು ಮತ್ತು ಹೃದಯವನ್ನು ಸಹ ಒಂದು ರೀತಿ ಒಕ್ಕಿಬಿಟ್ಟಿರುತ್ತೆ. ಈ ಅಹಿಂದ ಪ್ರಭಾವದಿಂದಾಗಿ Siddaramaiah ಕೇವಲ ಕುರುಬ ನಾಯಕ ಅನ್ನುವಂತಹ ಕರ್ಣ ಕವಚವನ್ನು ಕಳಚಿಟ್ಟುಕೊಂಡಂತೆ ಆ ಒಂದು ಟೈಮಲ್ಲಿ ಕಾಣ್ತಿರ್ತಾರೆ. ದಲಿತರು, ಶೋಷಿತರು, ಅಲ್ಪಸಂಖ್ಯಾತರ ಸಮಸ್ಯೆಗಳೇನಿದಾವೆ ಅವುಗಳೆಲ್ಲವನ್ನು ಸಹ ಅಡ್ರೆಸ್ ಮಾಡೋದಕ್ಕೆ ಇವರು ಶುರು ಮಾಡ್ತಾರೆ. ಎಲ್ಲ ಶೋಷಿತ, ಅಲ್ಪಸಂಖ್ಯಾತ ಮತ್ತು ಹಿಂದುಳಿದ ಜಾತಿಗಳಿಗೆ Siddaramaiah ಅವರ ಮಾತುಗಳು ಮತ್ತು ರಾಜಕೀಯ ನಡೆಗಳು ತುಂಬ ಹತ್ತಿರ ಆಗ್ತಾ ಹೋಗ್ತದೆ. ಇದು ಕಾಂಗ್ರೆಸ್ಗೆ ದೊಡ್ಡ ಲಾಭವನ್ನೇ ತಂದುಕೊಡ್ತು ಅನ್ನೋದರಲ್ಲಿ ಎರಡು ಮಾತೇ ಇಲ್ಲ. ಅಧಿಕಾರದ ಮದದಲ್ಲಿ ಆಡಿದ್ದೆ ಆಟ ಅಂತ ಒನ್ ಸೈಡೆಡ್ ಆಗಿದ್ದಂತಹ ಎಸ್ ಎಂ ಕೃಷ್ಣ ಅವರು ಮಾಡಿದ್ದಂತಹ ಡ್ಯಾಮೇಜನ್ನು Siddaramaiah ತಣ್ಣಗೆ ಕಾಂಗ್ರೆಸ್ನಲ್ಲಿ ಇದ್ಕೊಂಡು ರಿಪೇರಿ ಮಾಡಿಬಿಟ್ಟಿರ್ತಾರೆ. ಇಂಥದ್ದೊಂದು ಕೆಲಸ ಆಗತ್ತೆ ಅಂತ ಮೊದಲೇ ಯೋಚನೆ ಮಾಡಿದ್ದ ಹೈ ಕಮಾಂಡ್ ಸೋನಿಯಾ ಗಾಂಧಿ ಅವರು ಎಸ್ ಎಂ ಕೃಷ್ಣ ಅವರ ರಾಜ್ಯ ರಾಜಕಾರಣಕ್ಕೆ ಒಂದು ಮುಕ್ತಿಯನ್ನು ಕೊಡಿಸಿ ಡೈರೆಕ್ಟಾಗಿ ಅವರನ್ನ ರಾಷ್ಟ್ರ ರಾಜಕಾರಣಕ್ಕೆ ಎಳೆದುಕೊಳ್ತಾರೆ. ಅಲ್ಲಿಗೆ ದಲಿತ ವಿರೋಧಿಯಾಗಿ ಮೆರೆತಿದ್ದ ಕೆಲವು ಒಕ್ಕಲಿಗ ಪ್ರಭಾವಿಗಳ ಕೈಕಾಲುಗಳು ಒಂದು ರೀತಿ ಕಟ್ಟಾಕದಂತೆ ಆಗುತ್ತೆ. ಇದರಿಂದ ಮುಂದಿನ ಚುನಾವಣೆಯಲ್ಲಿ ಒಂದು ಬಿಗ್ ಮ್ಯಾಜಿಕ್ ಆಗೇ ಹೋಗುತ್ತೆ. ಎಸ್ ಎಂ ಕೃಷ್ಣ ಮಾಡಿದ್ದ ಅಧ್ವಾನದಿಂದ ಕಾಂಗ್ರೆಸ್ ಮಕಾಡೆ ಮಲ್ಗಿ ಮಣ್ಣು ಮುಕ್ಕತ್ತೆ ಅಂತಲೇ ಎಲ್ಲರೂ ಸಹ ಭಾವಿಸಿ ದೇವೇಗೌಡರ ಜೆ ಡಿ ಎಸ್ ಪಕ್ಷಕ್ಕೆ ಒಂದು ರೀತಿ ಬಾಗಲ್ ಓಪನ್ ಮಾಡಿಕೊಂಡು ಕೂತಿರುವಂಥ ಟೈಮ್ಗೆ Siddaramaiah ಕಾಂಗ್ರೆಸ್ಸನ್ನು ಅಧಿಕಾರದ ಹತ್ತಿರಕ್ಕೆ ತಂದು ನಿಲ್ಲಿಸಿರ್ತಾರೆ. I mean ಬಹುಮತ ಇಲ್ದಿದ್ರೂ ಸಹ ಯಾವುದಾದ್ರೂ ಪಕ್ಷದ ಬೆಂಬಲದಿಂದ ಅಧಿಕಾರ ಪಡೆಯಬಹುದು ಅನ್ನುವಂತಹ ಆಪ್ಷನ್ನಿಗೆ ಕಾಂಗ್ರೆಸ್ಸನ್ನು ತಗೊಬಂದು ನೀಟಾಗಿ ನಿಲ್ಲಿಸಿರ್ತಾರೆ. ಇದರ ಹಿಂದೆ Siddaramaiah ಅವರ ಚಾಣಾಕ್ಷ ನಡೆಯೇ ಕಾರಣ ಆಗಿರುತ್ತೆ. ಎಸ್ ಎಂ ಕೃಷ್ಣ ಅವರ ಆಡಳಿತ ಸ್ಯಾಂಪಲ್, ಆ ಒಂದು ಆಡಳಿತದ ಸ್ಯಾಂಪಲ್ ಹೇಗಿತ್ತು ಅಂತಂದರೆ, ಪ್ರತಿಪಕ್ಷದ ಸ್ಥಾನದಲ್ಲಿ ಕುಳಿತುಕೊಳ್ಳುವಂಥ ಅರ್ಹತೆಯನ್ನು, ಯೋಗ್ಯತೆಯನ್ನು ಸಲೀಸಾಗಿ ಗಿಟ್ಟಿಸ್ಕೊಂಡಿರುತ್ತೆ. ಅಂದರೆ ಎಸ್ ಎಂ ಕೃಷ್ಣ ಅವರ ಜಾತಿವಾದತನದಲ್ಲಿ ಕೋಮುವಾದಿ ಅನ್ನೋದು ತೀರಾ ಆರಾಮಾಗಿ ಸೇರಿಬಿಟ್ಟಿರುತ್ತೆ. ಅದರ ಅಶ್ವಮೇಧ ಯಾಗದ ಕುದುರೆಯನ್ನು ಹಿಡಿದು ಕಟ್ಟಾಕಿದ್ದೆ ಒನ್ ಅಂಡ್ ಓನ್ಲಿ Siddaramaiah.
ಬಂದ ನೋಡಮ್ಮ, ಬಂದ ನೋಡಮ್ಮ, ನಮ್ಮ ಕಂಬ ಈ ಕದಂಬ ಬಂದ ನೋಡಮ್ಮ. ಬಂದ ನೋಡಮ್ಮ, ಬಂದ ನೋಡಮ್ಮ, ನಮ್ಮ ಕಂಬ ಈ ಕದಂಬ ಬಂದ ನೋಡಮ್ಮ.
ಎಲ್ಲ ಚೆನ್ನಾಗಿಯೇ ನಡೀತಿದೆ ಅನ್ನೋ ಟೈಮ್ಗೆ ಗಾಂಧಿನಗರದಲ್ಲಿ ಸಿನಿಮಾಗಳನ್ನು ಆ ಥಿಯೇಟ್ರಿನಿಂದ ಈ ಥಿಯೇಟ್ರಿಗೆ, ಈ ಥಿಯೇಟ್ರಿನಿಂದ ಆ ಥಿಯೇಟ್ರಿಗೆ ಶಿಫ್ಟ್ ಮಾಡೋದ್ರಲ್ಲಿ, ಅಂದರೆ ಡಿಸ್ಟ್ರಿಬ್ಯೂಟ್ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ದ ಕುಮಾರಸ್ವಾಮಿ ವಿಧಾನಸೌಧಕ್ಕೆ ಎಂಟ್ರಿ ಕೊಟ್ಟಿದ್ದೇ ತಡ. ಕರ್ನಾಟಕ ಮಾತ್ರವಲ್ಲದೆ ದಕ್ಷಿಣ ಭಾರತದ ಅಧಿಕಾರದ ರಾಜಕಾರಣದ ಇತಿಹಾಸದಲ್ಲೇ ದೊಡ್ಡ ದುರಂತ ಸಂಭವಿಸುತ್ತೆ. ಅಧಿಕಾರದಲ್ಲಿದ್ದ ಕಾಂಗ್ರೆಸ್ ಅನ್ನ ಅನಾಮತ್ತಾಗಿ ಕೆಳಕಿಳಿದಂತಹ ಕುಮಾರಸ್ವಾಮಿ ಬಿ ಜೆ ಪಿ ಬೆಂಬಲದಿಂದ ಜಾಕೋ ಸರ್ಕಾರ ಸ್ಥಾಪನೆ ಆಗುತ್ತೆ. ಜಾಕೋ ಅಂದಿದ ತಕ್ಷಣ ದಯವಿಟ್ಟು ಕನ್ಫ್ಯೂಸ್ ಆಗಿಬಿಡಿ, ಜಾ ಅಂದರೆ ಜಾತ್ಯತೀತ, ಕೋ ಅಂದರೆ ಕೋಮುವಾದಿ ಅಂತ ಅಷ್ಟೆ.
ಈ ಜಾಕ್ ಸರ್ಕಾರದ ಮುಖ್ಯಮಂತ್ರಿ ಗದ್ದುಗೆಗೆ ಜಾತ್ಯತೀತ ಅನ್ಸ್ಕೊಂಡಿದ್ದಂಥ ಕುಮಾರಸ್ವಾಮಿ ಇರ್ತಾರೆ, ಕೋಮುವಾದಿ ಪಡೆಯ ಯಡಿಯೂರಪ್ಪನವರು ಉಪಮುಖ್ಯಮಂತ್ರಿ ಆಗ್ತಾರೆ. ಕನಿಷ್ಠ ಪ್ರತಿಪಕ್ಷದ ಸ್ಥಾನಮಾನ ಪಡೆಯೋದಕ್ಕೂ ಇಪ್ಪತ್ತು ಮೂವತ್ತು ವರ್ಷಗಳು ಕಾದಿದ್ದಂತಹ ಬಿ ಜೆ ಪಿಗೆ ಅಧಿಕಾರ ರಾಜಕಾರಣದ ರುಚಿಯನ್ನು ಕುಮಾರಸ್ವಾಮಿ ತೋರಿಸೇ ಬಿಡ್ತಾರೆ. ದಕ್ಷಿಣ ಭಾರತದಲ್ಲಿ ಖಾತೆ ತೆರೆಯೋದಕ್ಕೆ ಹೆಣಗಾಡ್ತಿದ್ದಂತಹ ಬಿ ಜೆ ಪಿಗೆ ಕುಮಾರಸ್ವಾಮಿಯವರು ರತ್ನಗಂಬಳಿಯನ್ನೇ ಹಾಸಿ welcome ಮಾಡಿಬಿಡ್ತಾರೆ. ಇವತ್ತಿಗೆ ಕೋಮುವಾದಿತನ ಅನ್ನೋದು ಸಮೃದ್ಧವಾಗಿ ಬೆಳೆಯೋದಕ್ಕೆ ಈ ಕುಮಾರಣ್ಣನ ಕೊಡುಗೆ ಅಷ್ಟಿಷ್ಟಿಲ್ಲ ಬಿಡಿ, ಸಿಕ್ಕಾಪಟ್ಟೆ ದೊಡ್ಡದಾಗೇ ಇದೆ ಅಂತಲೇ ಹೇಳ್ಬೋದು. ಅಲ್ಲಿಂದಲೇ ಬಿ ಜೆ ಪಿಯ ಆಟೋಟೋಪ ಶುರುವಾಗುತ್ತೆ. ಟ್ವೆಂಟಿ ಟ್ವೆಂಟಿ ಸರ್ಕಾರದಲ್ಲಿ ಒಂದೇ ಒಂದು ಇನ್ನಿಂಗ್ಸನ್ನು ಬ್ಯಾಟಿಂಗ್ ಮಾಡಿ ಕುಮಾರಸ್ವಾಮಿಯವರು ಮತ್ತೊಂದು ಇನ್ನಿಂಗ್ಸನ್ನು ಆಡದೆ ಒಂದೇ ಟ್ವೆಂಟಿಗೆ ಆಟವನ್ನು ನಿಲ್ಲಿಸ್ಬಿಡ್ತಾರೆ. ಯಾರು ಏನೇ ಹೇಳಿದ್ರು ಸಹ ಇಲ್ಲ ಇಲ್ಲ ನಾ ಕೊಡೋಕಿಲ್ಲ ಅಂತ ಹೇಳಿ ಪಟ್ಟು ಹಿಡಿದು ಕೂತ್ಬಿಡ್ತಾರೆ. ಅಟ್ಲೀಸ್ಟ್ ಆಗ ಆ ಒಂದು ಟೈಮಲ್ಲಿ ಕೊಟ್ಟಿದ್ದಿದ್ರೆ, ಏನು ಬಿ ಜೆ ಪಿಯವರಿಗೆ ಅಧಿಕಾರವನ್ನು ಕೊಟ್ಟಿದ್ದಿದ್ರೆ ನಮ್ಮ ರಾಜ್ಯಕ್ಕೆ ಈ ಗತಿ ಬರ್ತಿರ್ಲಿಲ್ವೇನೋ ಅಂತ ಅನಿಸುತ್ತೆ. ಇರಲಿ, ತನ್ನ ಪಾಲಿನ ಬ್ಯಾಟಿಂಗನ್ನು ಟ್ವೆಂಟಿ ಇನ್ನಿಂಗ್ಸ್ ಕೊಡಲಿಲ್ಲ ಅಂತ ಮುನಿಸ್ಕೊಂಡು ಯಡಿಯೂರಪ್ಪ ಗೋಳಾಡಿಕೊಂಡು ಇಡೀ ರಾಜ್ಯಾದ್ಯಂತ ಓಡಾಡಿ ಮುಂದಿನ ಎಲೆಕ್ಷನ್ನಲ್ಲಿ ಬಿ ಜೆ ಪಿಯನ್ನು ಅಧಿಕಾರಕ್ಕೆ ತಂದೇ ಬಿಡ್ತಾರೆ. ಪೂರ್ಣ ಬಹುಮತ ಸಿಗದಿದ್ದರೂ ಅಲ್ಲಿ ಇಲ್ಲಿ ಗೆದ್ದಿದ್ದಂತಹ ಪಕ್ಷೇತರ ಶಾಸಕರನ್ನು ಹಾಕ್ಕೊಂಡು ಸರ್ಕಾರವನ್ನು ಶುರು ಮಾಡೇ ಬಿಡ್ತಾರೆ. ನಿಮಗೆ ಗೂಳಿಹಟ್ಟಿ ಶೇಖರ್ ವಿಧಾನಸೌಧದ ಒಳಗೆ ಬಟ್ಟೆ ಹರ್ಕೊಂಡು ಏನು ಹೋರಾಟ ಮಾಡಿದ್ದು ನೆನಪಿದ್ರೆ ಈ ಎಲ್ಲ ಸನ್ನಿವೇಶಗಳು ನಿಮಗೆ ನೆನಪಿದ್ದೇ ಇರುತ್ತೆ. ಈ ಸನ್ನಿವೇಶದಲ್ಲಿ ಕುಮಾರಸ್ವಾಮಿ ಮತ್ತು Siddaramaiah ಏನೂ ಮಾಡಲಾಗದಂಥ ಸ್ಥಿತಿಗೆ ತಲುಪಿ ಗಪ್ ಚಿಪ್ ಅಂತ ಸೈಲೆಂಟಾಗಿ ಕೂತಿರ್ತಾರೆ. Siddaramaiah ಅವರ ಆಟ ಮುಗೀತು ಅಂತ ಭಾವಿಸ್ತಿದ್ದಾಗ ಅದೇನೋ ಅಂತಾರಲ್ಲ, ಇರಲಾರ್ದೆ ಇರುವೆ ಬಿಟ್ಕೊಂಡ ಅಂಥೇಳಿ. ಹಾಗೆ ಬಳ್ಳಾರಿಯ ಗಣಿದಣಿಗಳು Siddaramaiah ಅವರನ್ನು ಸದನದಲ್ಲೇ ತಾಕತ್ತಿದ್ರೆ ಬಳ್ಳಾರಿಗೆ ಬನ್ನಿ ನೋಡೋಣ ಅಂತ ಕೆಣಕ್ಬಿಡ್ತಾರೆ. ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅಂತಾರಲ್ಲ, ಹಾಗೆ Siddaramaiah ಸದನದಲ್ಲೇ ಬಿ ಜೆ ಪಿ ವಿರುದ್ಧ ತೋಳನ್ನು ತಟ್ಟಿ ತಾಕತ್ತಿದ್ರೆ ತಡಿ ಬರ್ತೀನಿ ಅಂದುಬಿಡ್ತಾರೆ. ಇಲ್ಲಿಂದ Siddaramaiah ಅವರ ಸೆಕೆಂಡ್ ಎರಾ, ಸೆಕೆಂಡ್ ಇನ್ನಿಂಗ್ಸ್ ಪ್ರಾರಂಭ ಆಗುತ್ತೆ. ಸದನದಲ್ಲಿ ತೋಳು ತಟ್ಟಿ ಪಂಥಾಹ್ವಾನ ಸ್ವೀಕರಿಸಿದಂತಹ Siddaramaiah ಬಳ್ಳಾರಿಗೆ ಪಾದಯಾತ್ರೆಯನ್ನು ಹೊರಟು ಬಿಡ್ತಾರೆ. ಅಲ್ಲಿಂದ ಶುರುವಾಗಿದ್ದೇ ಸಿದ್ದು ಜಮಾನ, ಅರ್ಥಾತ್ ಸಿದ್ದು ಯುಗ. ಮುಂದಿನ ಎಲೆಕ್ಷನಲ್ಲಿ ಬಿ ಜೆ ಪಿಯನ್ನು ಹೆಡಮಿರು ಕಟ್ಟಿ ಅಧಿಕಾರಕ್ಕೆ ಬಂದ Siddaramaiah ಎಷ್ಟೋ ಕಾಲದ ನಂತರ ಪೂರ್ಣಾವಧಿಯ ಮುಖ್ಯಮಂತ್ರಿ ಅಂತ ಅನಿಸ್ಕೊಳ್ತಾರೆ. ಅನೇಕ ಯೋಜನೆಗಳನ್ನು ತರ್ತಾರೆ, ಬಡವರಿಗೆ ಅನ್ನಭಾಗ್ಯ, ಉದ್ಯೋಗ ಒದಗಿಸಿ ಹಲವಾರು ಜನಪರ ಕೆಲಸಗಳನ್ನು ಮಾಡ್ತಾರೆ. ಬಟ್ ತುಂಬ ಜನಕ್ಕೆ ಯಶಸ್ಸಿನ ಹಿಂದೆಯೇ ಅಂಧಪತನ ಅನ್ನುವಂತಹ ಭೂತವೂ ಸಹ ಹಿಂಬಾಲಿಸ್ತಾನೆ ಬರ್ತಾ ಇರುತ್ತೆ. ಅಂಥದ್ದೊಂದು ಅಂಧಪತನದ ಭೂತ ಏನಿದೆ ಅದು Siddaramaiah ನವರ ಬೆನ್ನನ್ನು ಆದಾಗಲೇ ಬಿದ್ದಿರುತ್ತೆ. ಸಲಹೆಗಾರರ ಹೆಸರಲ್ಲಿ ಕೆಲವರು Siddaramaiah ನವರಿಗೆ ಸದಾಕಾಲ ಬಿ ಜೆ ಪಿಯನ್ನು ಟೀಕೆ ಮಾಡುವಂಥ ಕೆಲಸವನ್ನು ಕೊಟ್ಟಿರ್ತಾರೆ. ಅಂದರೆ Siddaramaiah ನವರ ಕಾಲದಲ್ಲಿ ಆದ ಅಭಿವೃದ್ಧಿ ಕೆಲಸಗಳ ಪ್ರಚಾರ ಏನಿದೆ ಅದಕ್ಕಿಂತಲೂ ಸಹ ಬಿ ಜೆ ಪಿಯ ಸೈದ್ಧಾಂತಿಕತೆಯನ್ನು ತೆಗಳೋದಕ್ಕೆ Siddaramaiah ಅವರು ಹೆಚ್ಚಿನ ಸಮಯನ ತೆಗೆದುಕೊಂಡ್ರು ಅಂದರೂ ಸಹ ಒಂದು ರೀತಿ ತಪ್ಪಾಗಲಿಕ್ಕೆ ಸಾಧ್ಯನೇ ಇಲ್ಲ. ಒಂದು ಸರ್ಕಾರ ಅದು ಯಾವುದೇ ಇರಲಿ, ತಾನು ಮಾಡುವ ಅಭಿವೃದ್ಧಿ ಕೆಲಸಗಳನ್ನು ಜನರಿಗೆ ತಿಳಿಸದೇ ಹೋದರೆ, ತಲುಪಿಸದೇ ಹೋದರೆ, ಮರೆಯೋದು ಅಥವಾ ಮರೆಯುವಂತೆ ಮಾಡುವಂಥ ಶಕ್ತಿಗಳೇನಿದಾವಲ್ಲ ಅವುಗಳು ಅತಿ ಹೆಚ್ಚಾಗಿ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತವೆ ಮತ್ತು ಅವುಗಳೆಲ್ಲಕ್ಕೂ ಕೂಡ ಇವರು ದಾರಿ ಮಾಡಿಕೊಟ್ಟಂತೆ ಆಗುತ್ತೆ. Siddaramaiah ತನ್ನ ಸಲಹೆಗಾರ ಪಟಾಲಮನ್ನು ನಂಬಿ ಸದಾಕಾಲ ಮೋದಿ ಮತ್ತವರ ಪಟಾಲಮನ್ನು ಟೀಕಿಸೋದಕ್ಕೆ ಶುರು ಮಾಡಿದರು. ಅಧಿಕಾರದ ಅವಧಿಯಲ್ಲಿ ನಡೆದಂತಹ ಪ್ರೆಸ್ ಮೀಟ್ಗಳಲ್ಲಿ ಶೇಕಡ ನೈಂಟಿ ಪರ್ಸೆಂಟ್ ಮೋದಿ ಮತ್ತು ಬಿ ಜೆ ಪಿಯನ್ನು ತೆಗಳೋದಕ್ಕೆ ಬಳಸಿದ್ದೇ Siddaramaiah ಅವರ ಮುಳುವಿಗೆ ಕಾರಣ ಆಯಿತು ಅಂತಂದರೆ ಎಲ್ಲೋ ಒಂದು ಕಡೆ ಇದು ಸತ್ಯ ಅಂತ ಅನಿಸುತ್ತೆ.
ಕೃಷ್ಣಯ್ಯ ಶೆಟ್ಟಿ, ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಇವರನ್ನು ಪಕ್ಕದಲ್ಲೇ ಕುಳಿಸ್ಕೊಂಡು ಇವ್ರು ಇವ್ರು ಏನ್ ಮಾಡಿದ್ರು ಅಂತ ಜ್ಞಾಪಕ ಆಗ್ಲಿಲ್ವಾ? ಜೈಲ್ಗೆ ಹೋದವರು ಯಡಿಯೂರಪ್ಪ ಜೈಲ್ಗೆ ಹೋದೋದು ಜ್ಞಾಪಕ ಆಗ್ಲಿಲ್ವಾ? ಅಮಿತ್ ಶಾ ಅವರೇ, ನೀವು ಜೈಲ್ಗೆ ಹೋದೋದನ್ನ ಮರೆತು ಬಿಟ್ರ? ಸರ್ಕಾರ ಕೊಟ್ಟಿರ್ತಕ್ಕಂಥ ಹಣವನ್ನ ಖರ್ಚು ಮಾಡಿಲ್ಲ. ಎರಡು ಲಕ್ಷದ ಮೂವತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಕೊಟ್ಟಿದ್ದೀವಿ, ಅದಕ್ಕೆ ಲೆಕ್ಕ ಕೊಡಬೇಕು Siddaramaiah ನವರು ಅಂತ ಹೇಳ್ತಾರೆ. ನಾನ್ ಕೇಳ್ತೀನಿ ಅಮಿತ್ ಶಾ ಅವರೇ, ನೀವು ಯಾರ್ರೀ ನಮ್ ಲೆಕ್ಕ ಕೇಳಕ್ಕೆ? ನೀವು ಯಾರ್ರೀ? I am answerable to the people of Karnataka. I am answerable to the Karnataka legislature, not to you, Mister Amit Shah ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಕೇವಲ ಮೋದಿ ಮತ್ತು ಬಿ ಜೆ ಪಿಯನ್ನು ಟೀಕಿಸಿದ್ದೆ ಕಾಂಗ್ರೆಸ್ಸಿಗೆ ಇನ್ನೊಂದು ಅವಧಿಯ ಅಧಿಕಾರ ದಕ್ಕದೇ ಇರೋದಕ್ಕೆ ಕಾರಣ ಅಂತಂದರೆ ಒಂದು ರೀತಿ ಅರ್ಧ ಸತ್ಯ ಹೇಳದಂತೆ ಆಗತ್ತೆ. ಎಸ್, ಇದು ಅರ್ಧ ಸತ್ಯ. ಇನ್ನರ್ಧ ಸತ್ಯ ಏನು ಗೊತ್ತಾ? ಧರ್ಮ ಮತ್ತು ಒಳ ಮೀಸಲಾತಿಯ ವಿಚಾರದಲ್ಲಿ ನಿಖರವಾದಂತಹ ನಿಲುವುಗಳನ್ನು ತೆಗೆದುಕೊಳ್ಳೋದಕ್ಕೆ Siddaramaiah ಎಡವು ಬೀಳ್ತಾರೆ. ಪಟಾಲಂ ಪಕ್ಕದಲ್ಲೇ ಇತ್ತಲ್ಲ, ಹಾಗಾಗಿ ಎಲ್ಲ ಕೆಲಸಗಳಲ್ಲೂ ಸಹ ಅವರು ಒಂದು ರೀತಿ ಎಡವುತ್ತಾನೆ ಬರ್ತಾರೆ. ಎಸ್, ಸುಮಾರು ಇಪ್ಪತ್ತಾರು ವರ್ಷಗಳ ಸುದೀರ್ಘ ಅವಧಿಯ ಒಳ ಮೀಸಲಾತಿ ಹೋರಾಟವನ್ನು Siddaramaiah ಅವರು ನಿರಾಕರಿಸೋದೂ ಇಲ್ಲ, ಆ ಆ ಕಡೆ ಪುರಸ್ಕರಿಸೋದಕ್ಕೂ ಹೋಗಲಿಲ್ಲ. ಬದಲಿಗೆ ಹೋರಾಟಗಾರರಿಗೆ ಸುಳ್ಳು ಭರವಸೆಯನ್ನು ಕೊಟ್ಟು ಏನು ವಿರೋಧಿಸುವವರನ್ನು ಓಲೈಕೆ ಮಾಡ್ತಾ ಅಥವಾ ಓಲೈಸೋರನ್ನು ಸಂತೈಸ್ತಾ ಅತ್ತಲೂ ಹೋಗದೆ ಇತ್ತಲೂ ಸುಳಿಯದೆ ಅಂದರಿಕೆ ಮಂಜುವಾಡು Siddaramaiah ಆಗೋದಕ್ಕೆ ಯತ್ನವನ್ನು ಮಾಡಿದ್ರು ಅಂತ ಅಷ್ಟೇ ನಾವು ಇಲ್ಲಿ ಹೇಳ್ಬೋದು. ಹಾಗೆ ತರಾತುರಿಯಲ್ಲಿ ಲಿಂಗಾಯತ ಧರ್ಮವನ್ನು ಸ್ಥಾಪನೆ ಮಾಡೋದಕ್ಕೆ ಹೊರಟು ಇತಿಹಾಸ ಪುರುಷ ಆಗಿಯೇ ಬಿಡ್ತೇನೆ ಅನ್ನುವಂಥ ಒಂದು ರೀತಿ ಭ್ರಮೆ ಕೂಡ Siddaramaiah ಅವರನ್ನು ನುಂಗಿ ಆಗ್ತು ಅಂದರೆ ತಪ್ಪಾಗಲಿಕ್ಕಿಲ್ಲ. ಇದು ಸಹ ಮೇಜರ್ ಕಾರಣ. ಅಷ್ಟೇ ಅಲ್ಲದೆ ಅದಾಗಲೇ ಸಿದ್ಧವಾಗಿದ್ದಂಥ ಕಾಂತರಾಜ್ ಆಯೋಗದ ಜಾತಿ ಗಣತಿಯನ್ನು ಬಿಡುಗಡೆ ಮಾಡಿ ಕರ್ನಾಟಕ ರಾಜಕಾರಣದ ಜಾತಿ ಲೆಕ್ಕಾಚಾರವನ್ನು ಬುಡಮೇಲು ಮಾಡುವಂತಹ ಗೋಜಿಗೂ ಸಹ ಇವರು ಹೋಗೋದೇ ಇಲ್ಲ. ಸೇಮ್ ಅಂದರಿಕ ಮಂಚುವಾಡು ಅನ್ನುವ ದಾರಿಯಲ್ಲಿ ಇವರು ನಡ್ಕೊಂಡು ಬಂದ್ಬಿಡ್ತಾರೆ. ಇದಷ್ಟೇ ಅಲ್ಲದೆ ಸರ್ಕಾರದ ನಿಗಮ ಮಂಡಳಿ, ಬೆಂಗಳೂರಿನ ಪ್ರಧಾನ ಹುದ್ದೆಗಳಲ್ಲಿ ಬಹುತೇಕ ಕುರುಬರನ್ನೇ ಕೂರಿಸಿ ತಮ್ಮ ಜಾತ್ಯತೀತತೆಯ ಒಂದು ರೀತಿ ಬಣ್ಣವನ್ನು ಕಳೆದುಕೊಳ್ಳುವಂಥ ಸ್ಥಿತಿಗೆ ಬರ್ತಾರೆ. ಇದು ಎಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಮಾಡುತ್ತೆ ಅಂದರೆ ಎಲ್ಲರ ಮನಸ್ಸಲ್ಲೂ ಜಾತ್ಯತೀತ ನಾಯಕ ಅಂತ ಅನಿಸ್ಕೊಂಡಂತಹ Siddaramaiah ನಿಧಾನಕ್ಕೆ ಎಲ್ಲರ ಮನಸ್ಸಲ್ಲೂ ಒಂದು ಜಾತಿಯ ನಾಯಕರಾದರು. ಆ್ಯಕ್ಚುಲಿ ಇದು ಅವರ ಲೈಫಲ್ಲಾದಂತಹ ಅತಿ ದೊಡ್ಡ ದುರಂತ ಅಂದರೆ ತಪ್ಪಾಗಲಿಕ್ಕಿಲ್ಲ.
ಇದರ ನಡುವೆ ಒಂಥರ ಕಾವೇರಿ ಕಣಿವೆಯಲ್ಲಿ ಬಹಳಷ್ಟು ನೀರು ಹರಿದು ಬಂಗಾಳ ಕೊಲ್ಲಿ ಸೇರಿಕೊಂಡಿರುತ್ತೆ. Siddaramaiah ನವರ ಆಪ್ತರು ಆಪರೇಷನ್ಗೆ ಒಳಗಾಗಿ ಬಿ ಜೆ ಪಿಯಲ್ಲಿನ ಅಧಿಕಾರದ ಸುಖ ಅನುಭವಿಸಿದ್ದೂ ಆಗತ್ತೆ. ಇದರ ನಡುವೆ Siddaramaiah ಅಧಿಕಾರಹೀನತೆಯಲ್ಲಿ ಪೂರ್ತಿಯಾಗಿ ಮಾಗಿದ್ರು. ಇದೆಲ್ಲ ಸತ್ಯ Siddaramaiah ನವರಿಗೆ ಸ್ವಯಂ ವೇದ್ಯವಾಗಿದೆ ಅಂದರೆ ತಪ್ಪಾಗಲಿಕ್ಕೆ ಖಂಡಿತ ಸಾಧ್ಯನೇ ಇಲ್ಲ. ಇದೆಲ್ಲದರ ಸಣ್ಣ ಅರಿವು ಆಗ್ತಿದ್ದಂತೆ ಅವರು ಮತ್ತೆ ಅಹಿಂದ ತತ್ವಗಳನ್ನು ಒಂದು ರೀತಿ ಮೆಲುಕು ಹಾಕ್ತಿರ್ತಾರೆ. ಬಿ ಜೆ ಪಿಯ ಕುತಂತ್ರಗಳಿಗೆ ಅಗ್ರೆಸಿವ್ ಆಗಿ, ಬಹಳ ಅಗ್ರೆಸಿವ್ ಆಗಿ ಉತ್ತರಿಸ್ತಾ ಬರ್ತಾರೆ. ಆರ್ ಎಸ್ ಎಸ್ನ ಮೂಲಕ್ಕೆ ಕೈ ಹಾಕಿ ಅದರ ಚಡ್ಡಿಗೆ ಬೆಂಕಿಯನ್ನು ಕೊಟ್ಟು ಮತ್ತೊಮ್ಮೆ ತೋಳನ್ನು ಹೊಡೆದು ಬಿಡ್ತಾರೆ. ಎಸ್ ಎಂ ಕೃಷ್ಣ ಅವರ ಕಟ್ಟಾ ಅನುಯಾಯಿಯೂ ಆಗಿ ತನ್ನ ಮೂಲ ಪಕ್ಷ ಕಾಂಗ್ರೆಸ್ಸನ್ನು ಎಂಥದ್ದೇ ಕ್ಷಣದಲ್ಲೂ ಬಿಡದೆ ಮತ್ತೊಮ್ಮೆ ಅಧಿಕಾರಕ್ಕೆ ತಂದ ಡಿ ಕೆ ಶಿವಕುಮಾರ್ ಅವರ ಶ್ರಮದ ಕುರ್ಚಿಯ ಮೇಲೆ Siddaramaiah ಅಧಿಕಾರವನ್ನು ಮಾಡ್ತಾ ಇದ್ದಾರೆ. ಈ ಸತಿ ಎಲ್ರಿಗೂ ಗೊತ್ತಿರುವಂಥದ್ದೇ, ಬಟ್ ಅವರವರ ನಾಯಕನನ್ನು ಬಿಟ್ಕೊಡೋದಕ್ಕೆ ಜನ ರೆಡಿ ಇಲ್ಲದ ಕಾರಣ ತಣ್ಣಗೆ ಇದ್ದಾರೆ. ಯಾರೂ ಸಹ ಈ ಒಂದು ವಿಚಾರವಾಗಿ ಮಾತನಾಡೋಕ್ಕೆ ಹೋಗೋದಿಲ್ಲ. Siddaramaiah ಮೊದಲಿನ ಗಡಸ್ತನವನ್ನು ಬಿಟ್ಟು ಹೋದಲ್ಲೆಲ್ಲ ಬಂದಲ್ಲೆಲ್ಲ ಕೋಮುವಾದಿ ಪತ್ರಕರ್ತ ವಿಶ್ವೇಶ್ವರ ಭಟ್ರನ್ನ ಕಂಕಳಲ್ಲಿ ಹೊತ್ತು ತಿರುಗ್ತಾ ಇದ್ದಾರೆ. ಒಳ ಮೀಸಲಾತಿ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಮಹತ್ವದ ತೀರ್ಪನ್ನು ಕೊಟ್ಟಿದೆ. ಆ ತೀರ್ಪನ್ನು ಸಹ Siddaramaiah ಎಲ್ಲೋ ಒಂದು ಕಡೆ ನೆಗ್ಲೆಕ್ಟ್ ಮಾಡ್ತಿದ್ದಾರಾ ಅಂತ ಅನ್ಸೋಕೆ ಶುರುವಾಗಿದೆ. ಯಾಕಂದರೆ ನಾಗಮೋಹನ್ ದಾಸ್ ಅವರ ಹೆಗಲಿಗೆ ಈ ಒಂದು ಒಳ ಮೀಸಲಾತಿ ವಿಚಾರವನ್ನು ಹಾಕಿ ಇವರು ಬೇರೆ ಕಡೆ ಇದ್ದಾರೆ ಅಂತ ಹೇಳ್ಬೋದು. ಕಾಂತರಾಜ ಆಯೋಗದ ಜಾತಿಗಣತಿಯನ್ನು ಬಿಡುಗಡೆ ಮಾಡದೆ ಗಡಗಡ ನಡುಗ್ತಿದ್ದಾರಾ ಟಗರು ಖ್ಯಾತಿಯ ಸಿದ್ದು ಅನ್ನೋ ಪ್ರಶ್ನೆಯೂ ಸಹ ನಮ್ಮ ಕಣ್ಮುಂದೆ ಇಲ್ಲಿ ಬಂದು ನಿಲ್ಲುತ್ತೆ. ಇದಿಷ್ಟೇ ಅಲ್ಲದೆ ಕಲ್ಲಡ್ಕ ಪ್ರಭಾಕರ್ ಭಟ್ಟ, ಜನಕಂಟಕ ಪ್ರಮೋದ್ ಮುತಾಲಿಕ್ ಮುಂತಾದವರ ದ್ವೇಷ ಭಾಷಣಗಳನ್ನು ಕೇಳಿಸ್ಕೊಂಡು ಸಹ ಸುಮ್ಮನಿದ್ದಾರೆ. ಯಾರು ಹೇಗಾದರೂ ಇರಲಿ ಬಿಡಿ ಅನ್ನೋ ಲೆವೆಲ್ಗೆ ಬಂದು ತಲುಪಿದ್ದಾರಾ ಅಂತ ನಮ್ಮನ್ನು ಕಾಡುತ್ತೆ. ಯಾಕಂದರೆ ಈ ಒಂದು ವಿಚಾರದಲ್ಲಿ ಇದೆಲ್ಲವೂ ಅವರನ್ನು ಮೂಲೆಗುಂಪು ಮಾಡುವಂತಹ ವಿಚಾರಗಳೇ. ಈ ಎಲ್ಲ ಭಯಗಳೇ Siddaramaiah ಅನ್ನುವ ಹೆಸರನ್ನು ಅಳಿಸಿ ಹಾಕುತ್ತದೆ ಅನ್ನುವಂತಹ ಒಂದು ಎಚ್ಚರಿಕೆಯನ್ನು ಸಹ ನಾವಿಲ್ಲಿ ನೋಡ್ಬೋದು.
Siddaramaiah ಎಂಬ ಹೆಸರಿನ ನಾನು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾಗಿ ನನ್ನ ಕರ್ತವ್ಯಗಳನ್ನು ಶ್ರದ್ಧಾಪೂರ್ವಕವಾಗಿ ಮತ್ತು ಅಂತಃಕರಣಪೂರ್ವಕವಾಗಿ ನಿರ್ವಹಿಸುತ್ತೇನೆಂದು.
ಮತ್ತೊಂದು ಕಡೆ ಕುರುಬ ಸಮುದಾಯದ ಐಕಾನ್ ಆಗಿರುವಂತಹ Siddaramaiah ಮತ್ತೊಬ್ಬ ಕುರುಬ ನಾಯಕನನ್ನು ಗಟ್ಟಿಯಾಗಿ ಹುಟ್ಟಾಕುವಂಥ ಕೆಲಸವನ್ನು ಮಾಡ್ತಿಲ್ಲ. ಇದು ಒಂದು ಇಡೀ ಸಮುದಾಯ ಮುಂದೆ ತಪ್ಪು ದಾರಿ ಹಿಡಿದ್ರೆ ಅದಕ್ಕೆ ನೇರ ಹೊಣೆ ಡೈರೆಕ್ಟಾಗಿ Siddaramaiah ಅವರೇ ಹೊರಬೇಕಾಗತ್ತೆ. ನೀವೇ ಯೋಚನೆ ಮಾಡಿ, Siddaramaiah ಅವರಷ್ಟು ಗಟ್ಟಿಯಾಗಿ ನಿಲ್ಲಬಲ್ಲಂತಹ ಮತ್ತೊಬ್ಬ ಲೀಡರ್ ಕುರುಬ ಸಮುದಾಯದಲ್ಲಿ ಯಾರಿದ್ದಾರೆ? Siddaramaiah ಅವರಷ್ಟು ಜ್ಞಾನ ಇರುವಂತಹ ಲೀಡರ್ ಯಾರಿದ್ದಾರೆ? ಮುಂದೆ ಆ ಸಮುದಾಯ ಯಾರ ಮಾರ್ಗದರ್ಶನದಲ್ಲಿ ನಡೀಬೇಕಿದೆ? ಇದೆಲ್ಲದಕ್ಕೂ ಸಹ Siddaramaiah ಅವರೇ ಉತ್ತರವನ್ನು ಕೊಡಬೇಕಾಗಿದೆ. ಇದೆಲ್ಲವನ್ನ ಸರಿಪಡಿಸ್ಕೊಂಡ್ರೆ Siddaramaiah ಸಿದ್ದರಾಮಯ್ಯರಾಗಿ ಉಳಿತಾರೆ. ಟಗರು Siddaramaiah ಟಗರಿನಂತೆಯೇ ಇರಬೇಕು. ಹಿಂದೆ ಇದ್ದ ಆ ಹುಮ್ಮಸ್ಸು, ತೇಜಸ್ಸು, ತೋಳು ತೊಟ್ಟು ಎದೆಗಾರಿಕೆ ಎಲ್ಲವನ್ನು ಇಟ್ಟುಕೊಂಡೇ ಇರಬೇಕು. ಇಲ್ಲದಿದ್ದರೆ ಅವರ ವಿರುದ್ಧ ಅವರ ಸೈದ್ಧಾಂತಿಕ ಬಿಂಬವೇ ಹೋರಾಡಿ ಕಡೆಗೆ ಇಬ್ಬರು ಸಹ ಸಾಯಬೇಕಾಗತ್ತೆ. ಇದು ಯಾವುದೂ ಆಗಬಾರ್ದು ಅನ್ನೋದೇ ಪೀಪಲ್ ಟಿವಿಯ ಬಯಕೆ ಮತ್ತು ಆಶಯ. Thanks for watching. Video ಇಷ್ಟ ಆಗಿದ್ರೆ ನಿಮ್ಮ ಸ್ನೇಹಿತರಿಗೂ ಸಹ ಇದನ್ನು ಶೇರ್ ಮಾಡಿ, ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಸಹ ಮರಿಬೇಡಿ.